ಅಚೇತನ ಮನಸ್ಸಿನ ಪವಾಡಶಕ್ತಿ. ಮೂರು. ನಿಮ್ಮ ಅಚೇತನ ಮನಸ್ಸಿನ ಪವಾಡಶಕ್ತಿ. ನಿಮ್ಮ ಅಚೇತನ ಮನಸ್ಸು ನಿಮ್ಮ ಜೀವನದ ಪುಸ್ತಕದಂತೆ ಕಾರ್ಯನಿರ್ವಹಿಸುತ್ತದೆ. ಅದರಲ್ಲಿ ನೀವು ಎಚ್ಚರವಾಗಿ ನೆಟ್ಟುಕೊಂಡ ಎಲ್ಲಾ ಕಲ್ಪನೆಗಳು ಮತ್ತು ಭಾವನೆಗಳು ನಿಮ್ಮ ಜೀವನದಲ್ಲಿ ಪ್ರತಿಫಲಿಸುತ್ತವೆ. ಈ ಅಧ್ಯಾಯದಲ್ಲಿ ಅಚೇತನ ಮನಸ್ಸಿನ ಮಾಂತ್ರಿಕ ಶಕ್ತಿ ಹೇಗೆ ನಮ್ಮ ದೇಹ, ಮನಸ್ಸು ಮತ್ತು ಜೀವನವನ್ನು ಬದಲಾಯಿಸಬಲ್ಲದು ಎಂಬುದನ್ನು ಅಧ್ಯಯನ ಮಾಡೋಣ. ಒಂದು. ಅಚೇತನ ಮನಸ್ಸು ಜೀವನದ ಪುಸ್ತಕ. ನಮ್ಮ ಅಚೇತನ ಮನಸ್ಸು ಪ್ರತಿದಿನದ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ನಾವು ನಮ್ಮ ಅಚೇತನ ಮನಸ್ಸಿಗೆ ಯಾವ ಕಲ್ಪನೆಗಳನ್ನು ನೀಡುತ್ತೇವೋ ಅವುಗಳೇ ನಮ್ಮ ನಿಜ ಜೀವನದಲ್ಲಿ ಪ್ರತಿಫಲಿಸುತ್ತವೆ. ಒಳ್ಳೆಯ ಆಲೋಚನೆಗಳು, ದೃಢ ನಂಬಿಕೆಗಳು, ಧನಾತ್ಮಕ ದೃಷ್ಟಿಕೋನವು ನಮ್ಮ ಭವಿಷ್ಯವನ್ನು ರೂಪಿಸಬಲ್ಲವು. ಉದಾಹರಣೆ, ಒಬ್ಬ ವ್ಯಕ್ತಿ ನಾನು ಆರೋಗ್ಯಕರ, ಸಂತೋಷ, ಶಕ್ತಿಶಾಲಿ ಎಂದು ನಿರಂತರವಾಗಿ ಯೋಚಿಸಿದರೆ, ಅವನ ಅಚೇತನ ಮನಸ್ಸು ಅದನ್ನು ನಂಬಿ, ಆ ಶಕ್ತಿ ಮತ್ತು ಆರೋಗ್ಯವನ್ನು ಅವನ ದೇಹದಲ್ಲಿ ತರುವಂತೆ ಮಾಡುತ್ತದೆ. ಆದರೆ ನಾನು ದುರ್ಬಲ, ನಕಾರಾತ್ಮಕ, ನನ್ನ ಜೀವನದಲ್ಲಿ ಏನೂ ಉನ್ನತಿ ಇಲ್ಲ ಎಂದು ಯೋಚಿಸಿದರೆ, ಆ ಆಲೋಚನೆಗಳು ಸಹ ನಿಜವಾಗಬಹುದು. ಎರಡು. ಅಚೇತನ ಮನಸ್ಸು ಶರೀರದ ನಿಯಂತ್ರಕ. ನಮ್ಮ ಅಚೇತನ ಮನಸ್ಸು ನಮ್ಮ ದೇಹದ ಎಲ್ಲಾ ಕ್ರಿಯೆಗಳನ್ನು ನಿಯಂತ್ರಿಸುತ್ತದೆ. ನಾವು ಉಸಿರಾಡುವುದು, ಹೃದಯ ಸಿಡಿಯುವುದು, ಆಹಾರ ಜೀರ್ಣವಾಗುವುದು, ಇವೆಲ್ಲವೂ ನಮ್ಮ ಅಚೇತನ ಮನಸ್ಸಿನ ಪ್ರಭಾವದಿಂದಲೇ ಸಂಭವಿಸುತ್ತವೆ. ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಒಬ್ಬ ವೈದ್ಯನು ತಮ್ಮ ರೋಗಿಗೆ ನೀವು ಸಂಪೂರ್ಣವಾಗಿ ಗುಣಮುಖರಾಗುತ್ತೀರಿ ಎಂದು ಧೈರ್ಯ ತುಂಬಿದರೆ, ಆ ವ್ಯಕ್ತಿಯ ಅಚೇತನ ಮನಸ್ಸು ಅದನ್ನು ನಂಬಿ ದೇಹವನ್ನು ಚೇತರಿಸಿಕೊಳ್ಳುವಂತೆ ಮಾಡಬಹುದು. ಅನೇಕ ಜನರಲ್ಲಿಯೂ ನಂಬಿಕೆಯ ಶಕ್ತಿಯ ಮೂಲಕ ತೀವ್ರವಾದ ಕಾಯಿಲೆಗಳು ಗುಣಮುಖವಾಗಿದ್ದ ಉದಾಹರಣೆಗಳಿವೆ. ಮೂರು. ಮಾನಸಿಕ ದೃಢನಂಬಿಕೆಯ ಮೂಲಕ ಚರ್ಮದ ರೋಗ ಚಿಕಿತ್ಸೆ. ಒಬ್ಬ ವ್ಯಕ್ತಿ ಕಡೆ ಹಂತದ ಚರ್ಮದ ಕ್ಯಾನ್ಸರ್ಗೆ ಒಳಗಾಗಿದ್ದನು. ವೈದ್ಯರು ಈ ಕಾಯಿಲೆಗೆ ಚಿಕಿತ್ಸೆ ಇಲ್ಲ ಎಂದು ಘೋಷಿಸಿದ್ದರು. ಆದರೆ ಅವನು ತನ್ನ ಅಚೇತನ ಮನಸ್ಸಿನ ಶಕ್ತಿಯನ್ನು ಬಳಸಿಕೊಂಡು ಇದನ್ನು ಗೆಲ್ಲಲು ನಿರ್ಧರಿಸಿದನು. ಪ್ರತಿದಿನ ತನ್ನನ್ನು ನಾನು ಸಂಪೂರ್ಣವಾಗಿ ಆರೋಗ್ಯವಂತನಾಗುತ್ತಿದ್ದೇನೆ ಎಂದು ಕಲ್ಪಿಸಿಕೊಂಡನು. ಕೆಲವು ತಿಂಗಳ ನಂತರ ವೈದ್ಯರು ಅವನ ಕ್ಯಾನ್ಸರ್ ಸಂಪೂರ್ಣವಾಗಿ ಗುಣಮುಖವಾಗಿದೆ ಎಂದು ಹೇಳಿದರು. ಇದು ನಂಬಿಕೆಯ ಶಕ್ತಿ ಮತ್ತು ಅಚೇತನ ಮನಸ್ಸಿನ ಪ್ರಭಾವವನ್ನು ತೋರಿಸುತ್ತದೆ. ನಾಲ್ಕು. ಅಚೇತನ ಮನಸ್ಸಿನೊಂದಿಗೆ ಆರೋಗ್ಯವನ್ನು ಹೇಗೆ ಸುಧಾರಿಸಬಹುದು?
ನೀವು ನಿಮ್ಮ ಅಚೇತನ ಮನಸ್ಸಿಗೆ ಸರಿಯಾದ ಮಾರ್ಗದರ್ಶನ ನೀಡಿದರೆ, ಅದು ನಿಮ್ಮ ದೇಹವನ್ನು ಶಕ್ತಿಶಾಲಿ ಮತ್ತು ಆರೋಗ್ಯಕರವಾಗಿ ಪರಿವರ್ತಿಸಬಲ್ಲದು. ಚೆಕ್ ಮಾರ್ಕ್ ಪ್ರತಿದಿನ ಆರೋಗ್ಯಕರ ಯೋಚನೆಗಳನ್ನು ದೃಢಪಡಿಸಿ. ಚೆಕ್ ಮಾರ್ಕ್ ನೀವು ಬಯಸುವ ಆರೋಗ್ಯದ ಚಿತ್ರಣ ನಿಮ್ಮ ಮನಸ್ಸಿನಲ್ಲಿ ರೂಪಿಸಿ. ಚೆಕ್ ಮಾರ್ಕ್ ಆಯುಕ್ತಿ, ಧೈರ್ಯ, ವಿಶ್ವಾಸವನ್ನು ಬೆಳೆಸಿ. ಚೆಕ್ ಮಾರ್ಕ್ ನೀವು ಆರೋಗ್ಯವಂತನಾಗಲು ಸಾಧ್ಯವಿಲ್ಲ ಎಂಬ ನಕಾರಾತ್ಮಕ ಭಾವನೆಗಳನ್ನು ತ್ಯಜಿಸಿ. ಐದು. ಚಿನ್ನದ ನಿಯಮ: ಹೇಗೆ ನಿಮ್ಮ ಅಚೇತನ ಮನಸ್ಸನ್ನು ಬಳಸಬೇಕು? ನಿಮ್ಮ ಅಚೇತನ ಮನಸ್ಸು ಯಾವ ಆಲೋಚನೆಗಳನ್ನು ಪಡೆಯುತ್ತದೆಯೋ ಅದನ್ನು ಜಾಗೃತ ಮನವು ಅನುಸರಿಸುತ್ತದೆ. ಹಾಗಾಗಿ ಕಿಕ್ಯಾಪ್ ಒಂದು ಧನಾತ್ಮಕ ಚಿಂತನೆ ಬೆಳೆಸಿಕೊಳ್ಳಿ. ಕೆಕ್ಯಾಪ್ ಎರಡು ನಿಮ್ಮ ನಂಬಿಕೆಗಳನ್ನು ಶಕ್ತಿಯುತವಾಗಿ ವಿನ್ಯಾಸಗೊಳಿಸಿ. ಕೆಕ್ಯಾಪ್ ಮೂರು ನಿಮ್ಮ ಜೀವನದ ಉದ್ದೇಶಗಳನ್ನು ಸ್ಪಷ್ಟವಾಗಿ ಕಲ್ಪಿಸಿಕೊಳ್ಳಿ. ಕೆಕ್ಯಾಪ್ ನಾಲ್ಕು ನಾನು ಆರೋಗ್ಯಕರ, ಧೈರ್ಯಶಾಲಿ, ಬುದ್ಧಿವಂತ ಎಂದು ಪ್ರತಿದಿನ ಪುನರಾವೃತ್ತಿಯಾಗಿ ಹೇಳಿಕೊಳ್ಳಿ. ನೀವು ಇದನ್ನು ಪ್ರಯತ್ನಿಸಿ. ನಿಮ್ಮ ಅಚೇತನ ಮನಸ್ಸಿನ ಶಕ್ತಿ ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿದೆ ಎಂಬುದನ್ನು ನೀವು ಸ್ವತಃ ಅನುಭವಿಸಬಹುದು. ಪ್ರತಿದಿನ ನಿಮ್ಮ ಮನಸ್ಸನ್ನು ಹೊಸ ಶಕ್ತಿಯೊಂದಿಗೆ ತುಂಬಿಕೊಳ್ಳಿ, ಯಶಸ್ಸಿನ ಕಡೆಗೆ ಮುನ್ನಡೆಯಿರಿ. ಈ ಅಧ್ಯಾಯದಲ್ಲಿ ಅಚೇತನ ಮನಸ್ಸಿನ ಶಕ್ತಿಯ ಒಂದು ಕಿರುಚಿತ್ರ ನೀಡಲಾಗಿದೆ. ಮುಂದಿನ ಅಧ್ಯಾಯಗಳಲ್ಲಿ ಈ ವಿಷಯವನ್ನು ಇನ್ನಷ್ಟು ವಿವರವಾಗಿ ಅಧ್ಯಯನ ಮಾಡೋಣ. ಬೆಲ್ ಮುಂದುವರಿಯುವ ಭಾಗಗಳಲ್ಲಿ ಇನ್ನಷ್ಟು ಅಧ್ಯಾಯಗಳ ಅನಾವರಣ.